ನಮಸ್ತೆ ನಮಸ್ತೆ. ಆಡಿಯೋ ವಿಡಿಯೋ ಕ್ಲಿಯರ್ ಇದೆಯಲ್ಲ? ಓಕೆ, ಆಡಿಯೋ ವಿಡಿಯೋ ಕ್ಲಿಯರ್ ಇತ್ತಂದ್ರ ಒಂದ್ಸಲ ತಮ್ಮ ಕೊಟ್ಬಿಟ್ರಿ. ಕ್ಲಿಯರ್ ಇದೆ ನೋಡಿ. ಓಕೆ, ಕ್ಲಿಯರ್. ಕರ್ನಾಟಕ ರಾಜ್ಯದ ಸಮಸ್ತ ನೆಚ್ಚಿನ ವಿದ್ಯಾರ್ಥಿ ಬಳಗಕ್ಕೆ ನಮಸ್ಕಾರಗಳು. ಈ ಒಂದು ತರಗತಿ ಒಳಗ ಮುಖ್ಯವಾಗಿ ನೋಡ್ಕೊಂತ ಬಂದಾಗ ನಾವು ಸಮಾಜ ವಿಜ್ಞಾನದ ಹಳೆಯ ಪ್ರಶ್ನೆ ಪತ್ರಿಕೆ ಜೊತೆಗೆ ಮಾದರಿ ಪ್ರಶ್ನೆ ಪತ್ರಿಕೆ ಇಟ್ಕೊಂಡು ಚರ್ಚೆ ಮಾಡ್ಕೊಂತ ಹೋಗ್ತಾ ಇದ್ದೀವಿ. ಮುಂಬರ್ತಕ್ಕಂಥ ಎಲ್ಲಾ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೂ ಅತ್ಯಂತ ಉಪಯುಕ್ತ ರೀತಿಯಾಗಿರ್ತಕ್ಕಂಥ ತರಗತಿ ಇದಾಗಿರ್ತದೆ. ಜೊತೆಗೆ ಇನ್ನೊಂದು ವಿಶೇಷ ಹೇಳ್ಬೇಕಂದ್ರೆ, ಇನ್ನೂವರೆಗೂ ಯಾರೆಲ್ಲ ಸ್ಪರ್ಧಾ ಕನಸು ಅಂತಕ್ಕಂಥ ಆ್ಯಪ್ ಅನ್ನ ಡೌನ್ಲೋಡ್ ಮಾಡ್ಕೊಂಡಿಲ್ಲೋ ಕೂಡಲೇ ಏನ್ ಮಾಡ್ಲ ಅಂದ್ರೆ ಮಾಡ್ರಿ ಅಂದ್ರೆ ಪ್ಲೇ ಸ್ಟೋರ್ಗೆ ಹೋಗಿ ಡೌನ್ಲೋಡ್ ಅನ್ನ ಮಾಡ್ಕೊಳ್ರಿ. ನಿಮ್ಗೆ ಅಲ್ಲಿ ಫ್ರೀ ಕ್ಲಾಸ್ಗಳ ಜೊತೆಗೆ ಪ್ಲಸ್ ಕ್ಲಾಸ್ಗಳು ನಿಮ್ಗೆ ಏನಾಗ್ತಾವ ಅಂದ್ರೆ ಸಿಗ್ತಾ ಹೋಗ್ತವೆ. ಅದ್ರ ಉಪಯೋಗವನ್ನ ತಾವೆಲ್ಲರೂ ಪಡ್ಕೊಡ್ರಿ ಅಂತ ಹೇಳ್ತಾ, ಅದರ ಜೊತೆಗೆ ಮುಖ್ಯವಾಗಿ ನೋಡ್ಕೊಂತ ಬಂದಾಗ ಟಿ ಟಿ ಸಂಬಂಧಪಟ್ಟಂಗ ಸ್ಪರ್ಧಾ ಕನಸಿನೊಳಗ ವಿನೂತನ ರೀತಿ ಒಳಗ ಅತ್ಯಂತ ರಾಜ್ಯದೊಳಗ ಅತ್ಯಂತ ಕಡಿಮೆ ಬೆಲೆಯೊಳಗ ನಿಮ್ಗೆ ಕೋರ್ಸಸ್ಗಳು ಲಭ್ಯ ಅದಾವ. ಇದ್ರ ಲಾಭವನ್ನು ಪಡ್ಕೊಳ್ಬೇಕಂತಂದ್ರೆ ನೀವು ಕೂಡ್ಲೆ ಏನ್ ಮಾಡ್ಬೇಕಂದ್ರೆ ಸ್ಪರ್ಧಾ ಕನಸು ಅಂತಕ್ಕಂತ ಒಂದು ಆ್ಯಪ್ ಅನ್ನ ಡೌನ್ಲೋಡ್ ಮಾಡ್ಕೊಂಡು ಅಲ್ಲಿ ಎನ್ರೋಲ್ ಅನ್ನ ಪಡ್ಕೊಳ್ರಿ. ಜೊತೆಗೆ ಏನಾರ ಇದ್ರ ಡೌಟ್ ಬಗ್ಗೆ ಅಂದ್ರೆ ಈ ಕೋರ್ಸ್ ಬಗ್ಗೆ ಏನಾರ ಡೌಟ್ ಇತ್ತಂದ್ರೆ ಈ ನಂಬರ್ಗೆ ಕರೆ ಮಾಡೋದ್ರ ಮೂಲಕ ನಿಮ್ಮ ಡೌಟ್ ಗಳನ್ನ ಪರಿಹರಿಸಿಕೊಳ್ರಿ. ಜೊತೆಗೆ ಇನ್ನೊಂದು ವಿಶೇಷತೆ, ಸಮಾಜ ವಿಜ್ಞಾನಕ್ಕೆ ಸಂಬಂಧಪಟ್ಟಂಗೂ ಕೂಡ ಟಿ ಟಿ ಬ್ಯಾಚ್ಗಳು ನಡೀತಾ ಇದಾವೆ. ಅದ್ರ ಉಪಯೋಗವನ್ನ ಪಡ ಕೂಡ ಪಡ್ಕೊಳ್ರಿ. ಅದ್ರ ಜೊತೆಗೆ ಈ ವರ್ಷ ಗಣ ಜನವರಿ ಇಪ್ಪತ್ತಾರು ಗಣರಾಜ್ಯೋತ್ಸವದ ಪ್ರಯುಕ್ತವಾಗಿ ಸ್ಪರ್ಧಾ ಕನಸು ವಿಶೇಷ ರಿಯಾಯಿತಿ ಒಳಗ ತಮಗೊಂದು ವಿಶೇಷ ಆಫರ್ಗಳೊಂದಿಗೆ ಕ್ಲಾಸ್ಗಳನ್ನು ನಡೆಸ್ತಾ ಬರ್ತಾ ಇದೆ. ಮುಖ್ಯವಾಗಿ ನೋಡ್ಕೊಂತ ಬಂದಾಗ ಎಚ್ ಎಸ್ ಟಿ ಆರ್ ಎರಡ್ ಸಾವಿರದ ಏಳ್ನೂರ ತೊಂಬತ್ತೊಂಬತ್ತು ಎಲ್ಲವೂ ಕೂಡ ಡಿಸ್ಕೌಂಟ್ ಅಮೌಂಟ್ ದೊಳಗೆ ನಿಮ್ಗೆ ದೊರೀತಾ ಹೋಗ್ತಾವ ನೋಡಿ. ಎರಡ್ ಸಾವಿರದ ಐನೂರ ತೊಂಬತ್ತೊಂಬತ್ತು, ಹದಿಮೂರು ನೂರ ನಲವತ್ತೊಂಬತ್ತು, ಗಣಿತ ವಿಜ್ಞಾನ ಹದಿಮೂರು ನಲವತ್ತೊಂಬತ್ತು. ನಿಮ್ಗೆಲ್ಲ ಸ್ಪರ್ಧಾ ಕನಸಿನ ಮೆಂಬರ್ಶಿಪ್ ಬೇಕು ಬೇಕಂದ್ರೆ ಐದ್ ಸಾವಿರದ ನಾಲ್ಕುನೂರ ತೊಂಬತ್ತೊಂಬತ್ತು ರೂಪಾಯಿ ಎನ್ರೋಲ್ ಮಾಡ್ಕೊಂಡು ನೀವು ತರಗತಿಯನ್ನ ಪಡ್ಕೊಳ್ಬಹುದು. ಏನಾರ ಈ ತರಗತಿಗಳ ಬಗ್ಗೆ ಏನಾರ ಡೌಟ್ಗಳಿತ್ತಂದ್ರೆ ನೀವು ಕೂಡ್ಲೆ ಏನ್ ಮಾಡ್ರಿ ಅಂದ್ರೆ ಈ ನಂಬರ್ಗೆ ಕರೆ ಮಾಡೋದ್ರ ಮೂಲಕ ನೀವು ಪರಿಹರಿಸಿಕೊಡ್ರಿ ಅಂತ ಹೇಳ್ತಾ ಇವತ್ತಿನ ತರಗತಿಯನ್ನ ನಾನು ಆರಂಭ ಮಾಡ್ತಾ ಇದ್ದೀನಿ. ಫಸ್ಟ್ ಕ್ವಶನ್ ಏನಾಗಿದೆ ಅಂದ್ರೆ, ಫಸ್ಟ್ ಕ್ವಶನ್ಗೆ ಹೋಗ್ತಾ ಇದ್ದೀನಿ.
ಜಿಯೋಗ್ರಫಿ ಮೇಲೆ ಒಂದು ಕ್ವಶನ್ ಅನ್ನ ನೋಡ್ಕೊಂತ ಬರ್ತೀವಿ. ಏನು ಕ್ವಶನ್ ಆಗಿದೆ ಗೊತ್ತಾ? ಸತ್ಮಲಾ ಬೆಟ್ಟಗಳು ಯಾವ ರಾಜ್ಯದಲ್ಲಿ ಕಂಡು ಬರ್ತದೆ ಅಂತ ಕ್ವಶನ್ ಆಗಿದೆ. ಈ ಸತ್ಮಲಾ ಬೆಟ್ಟಗಳು ಯಾವ ರಾಜ್ಯದೊಳಗೆ ಕಂಡು ಬರ್ತದೆ ಅಂತ ಕ್ವಶನ್ ಆಗಿದೆ. ಗುಜರಾತ್ ರಾಜ್ಯ, ಉತ್ತರ ಪ್ರದೇಶ್, ಮಹಾರಾಷ್ಟ್ರ, ರಾಜಸ್ಥಾನ. ಓಕೆ, ಆನ್ಸರ್ ಮಾಡ್ಕೊಂತ ಹೋಗ್ರಿ. ಈ ಸತ್ಮಲಾ ಬೆಟ್ಟಗಳು ಯಾವ ರಾಜ್ಯದೊಳಗ ಕಂಡು ಬರ್ತದಂತ ಕ್ವಶನ್ ಆಗಿದೆ. Very famous question. ಮುಖ್ಯವಾಗಿ ನೋಡ್ಕೊಂತ ಬಂದಾಗ ಈ ಸತ್ಮಲಾ ಬೆಟ್ಟಗಳು ಎಲ್ಲಿ ಕಂಡು ಬರ್ತಾವ ಸರ ಅಂತ ಕೇಳಿದ್ರೆ ಮಹಾರಾಷ್ಟ್ರ ರಾಜ್ಯದೊಳಗ ಕಂಡು ಬರ್ತವೆ. ಮಹಾರಾಷ್ಟ್ರ ರಾಜ್ಯದೊಳಗ ಪಶ್ಚಿಮ ಘಟ್ಟಗಳನ್ನ ಏನಂತ ಕರಿತೀವಿ ಅಂದ್ರೆ ಸಹ್ಯಾದ್ರಿ ಬೆಟ್ಟಗಳು ಅಂತ ಕರೀತಾರೆ. ಈ ಸಹ್ಯಾದ್ರಿ ಬೆಟ್ಟಗಳ ಶ್ರೇಣಿಯೊಳಗ ಕಂಡು ಬರ್ತಕ್ಕಂತ ಒಂದು ವಿಶೇಷವಾಗಿರ್ತಕ್ಕಂಥ ಬೆಟ್ಟಗಳನ್ನೇ ನಾವ್ ಏನಂತ ಕರಿತೀವಿ ಅಂದ್ರೆ ಸತ್ಮಲಾ ಬೆಟ್ಟಗಳು ಅಂತ ಕರೀತಾರೆ. ನಿಮ್ಗೆ ಗೊತ್ತಾ, ಈ ಪಶ್ಚಿಮ ಘಟ್ಟಗಳೆಲ್ಲ ಮುಖ್ಯವಾಗಿ ನೋಡ್ಕೊಂತ ಬಂದಾಗ ಸತ್ಮಲಾ ಬೆಟ್ಟಗಳು ಅಂತ ಬರ್ತವೆ. ತಮ್ಮ ಅರಣ್ಯ ಭೂರೂಪಗಳು ಮತ್ತೆ ಇದೊಂದು ಬಯೋಡೈವರ್ಸಿಟಿ, ಜೈವ ವೈವಿಧ್ಯತೆಗೆ ಹೆಸರಾಗಿರ್ತಕ್ಕಂತ ವಿಶೇಷ ಬೆಟ್ಟಗಳಂತೇಳಿ ಈ ಸತ್ಮಲಾ ಬೆಟ್ಟಗಳು ಕಂಡು ಬರ್ತವೆ. ಮಹಾರಾಷ್ಟ್ರ ರಾಜ್ಯದ ನಾಸಿಕ್ ಜಿಲ್ಲೆಯೊಳಗ ಕಂಡು ಬರ್ತಕ್ಕಂತ ಬೆಟ್ಟಗಳು ಅಂತ ಕರೀತಾರೆ. ಈ ಒಂದು ಬೆಟ್ಟಗಳ ಸರಣಿಯನ್ನೇ ನಾವು ಏನಂತ ಕರಿತೀವಿ ಅಂದ್ರೆ ಸಹ್ಯಾದ್ರಿ ಪರ್ವತಗಳ ಶ್ರೇಣಿಗಳು ಅಂತ ಕರೀತಾರೆ, ಅಥವಾ ಸಹ್ಯಾದ್ರಿ ಪರ್ವತಗಳ ಶ್ರೇಣಿ ಅಂತ ಕರೀತಾರೆ. ಇನ್ನೊಂದು ವಿಚಾರ ಗೊತ್ತಾ ನಿಮ್ಗೆ? ಭಾರತ ದೇಶದೊಳಗ ಒಟ್ಟು ಆರು ರಾಜ್ಯಗಳ ನಡುವೆ ಆರು ರಾಜ್ಯಗಳ ನಡುವೆ ಏನಾಗಿದೆ ಅಂದ್ರೆ ಪಶ್ಚಿಮ ಘಟ್ಟಗಳು ಹಂಚಿಕೆಯಾಗಿದಾವ. ಈ ಪಶ್ಚಿಮ ಘಟ್ಟಗಳ ಹಂಚಿಕೆಯಾದಲ್ಲಿ ಈ ಮಹಾರಾಷ್ಟ್ರವು ಕೂಡ ಒಂದು ಪ್ರಮುಖ ಪಾತ್ರವನ್ನು ವಹಿಸ್ತದೆ ಅಂತ ಓದ್ತೀವಿ. ಜೊತೆಗೆ ಮಹಾರಾಷ್ಟ್ರದ ವನ್ಯಜೀವಿಗಳ ಗಮನಾರ್ಹವಾಗಿರ್ತಕ್ಕಂಥ ಸಾಂದ್ರತೆ ಹೊಂದಿರತಕ್ಕಂತ ಜೀವ ಸಂಕುಲ ಎಲ್ಲಿ ಕಂಡು ಬರ್ತಂದ್ರೆ ಆ ಬೆಟ್ಟಗಳಲ್ಲಿ ಕಂಡು ಬರ್ತಾ ಇದೆ. ಪರಿಸರದಲ್ಲಿರ್ತಕ್ಕಂತ ಪ್ರಾದೇಶಿಕ ಏನ್ ಪರಿಸರ ಸಮತೋಲನಗಳಂತ ಏನ್ ಕರೀತಾರಲ್ಲ ಅದನ್ನ ಕಾಪಾಡಾಕ ಅತ್ಯಂತ ವಿಶೇಷವಾಗಿರ್ತಕ್ಕಂಥ ಪಾತ್ರ ಯಾವ್ದು ವಹಿಸ್ತಾವ ಅಂದ್ರೆ ಈ ಸಹ್ಯಾದ್ರಿ ಬೆಟ್ಟಗಳ ಶ್ರೇಣಿಯಲ್ಲಿ ಕಂಡು ಬರ್ತಕ್ಕಂತ ಸಾತ್ಮಲ ಬೆಟ್ಟಗಳು ಕರೀತಾರೆ ಅಂತಕ್ಕಂಥ ವಿಚಾರಗಳು ನಿಮ್ಗೆ ಗೊತ್ತಾ? ಇಲ್ಲಿ ಅತಿ ಹೆಚ್ಚಿನ ಪ್ರಮಾಣದೊಳಗೆ ಏನ್ ಕಂಡು ಬರ್ತಂದ್ರೆ ಬುಡಕಟ್ಟು ಸಮುದಾಯಗಳ ಈ ಏನ್ ಸಾತ್ಮಲಾ ಬೆಟ್ಟಗಳ ಶ್ರೇಣಿ ಒಳಗ್ ಕಂಡು ಬರ್ತಕ್ಕಂಥದ್ದನ್ನ ನಾವ್ ಏನಂತ ಕರಿತೀವಿ ಅಂದ್ರೆ ಮುಖ್ಯವಾಗಿ ಇದನ್ನ ಬುಡಕಟ್ಟು ಸಮುದಾಯಗಳ ತೊಟ್ಟಿಲು ಅಂತ ಕರೀತಾರೆ. ಇಡೀ ಒಂದು ಕರ್ನಾಟಕದ, ಇಡೀ ಒಂದು ಭಾರತ ದೇಶದೊಳಗ ಅತ್ಯಂತ ಶ್ರೀಮಂತ ಜೊತೆಗೆ ಸಾಂಸ್ಕೃತಿಕ ವೈವಿಧ್ಯತೆ ಹೊಂದಿರತಕ್ಕಂಥ ಕೊಡುಗೆ ಎಲ್ಲಿ ಕಂಡು ಬರ್ತಂದ್ರೆ ಇಲ್ಲಿ ಕಂಡು ಬರ್ತದೆ ಅಂತಕ್ಕಂಥ ವಿಚಾರ ನಿಮ್ಗೆ ಗೊತ್ತಿರ್ಬೇಕು. ಕ್ಲಿಯರ್ ಪಾಯಿಂಟ್ ಕ್ಲಿಯರ್ ಇದೆಯಲ್ಲ ನಿಮಗೆ? ಓಕೆ, ನೆಕ್ಸ್ಟ್ ಕ್ವಶನ್ ಹೋಗ್ತಾ ಇದೀನಿ ನೋಡಿ. ಕೆಳಗಿನವುಗಳಲ್ಲಿ ಯಾವುದು ಭಾರತದಲ್ಲಿ ಏಷ್ಯಾದಲ್ಲೇ ಮೊದಲ ಜಲವಿದ್ಯುತ್ ಕೇಂದ್ರದ ಸ್ಥಳವಾಗಿದೆ ಅಂತ ಕ್ವಶನ್ ಆಗಿದೆ. Very famous question. ಏನಾಗಿದೆ ಅಂದ್ರೆ ಶಿವನ ಸಮುದ್ರ ಜಲಪಾತ, ಬಾನ್ಸೂರ್ ಸಾಗರ್, ಕೃಷ್ಣರಾಜಸಾಗರ, ಸ್ಟ್ಯಾನ್ಲಿ ಅಣೆಕಟ್ಟು, ಗ್ರ್ಯಾಂಡ್ ಸ್ಟ್ಯಾನ್ಲಿ ಅಣೆಕಟ್ಟು ಅಂತ ಕರೀತಾರೆ. ಓಕೆ, ಜಲಾಶಯ ಅಂತ ಕರೀತಾರೆ. ಮುಖ್ಯವಾಗಿ ನೋಡ್ಕೊಂತ ಬಂದಾಗ ಯಾವುದು ಭಾರತದೊಳಗ ಮೊದಲ ಜಲವಿದ್ಯುತ್ ಕೇಂದ್ರ ಸ್ಥಳವಾಗಿದೆ ಅಂತ ಕೇಳ್ತಾರೆ. ಓಕೆ, ಆನ್ಸರ್ ಮಾಡ್ಕೊಂತ ಹೋಗ್ರಿ. ವೆರಿ ಗುಡ್, ಕರೆಕ್ಟ್ ಆನ್ಸರ್ ಮಾಡ್ತಾ ಇದ್ರಿ ಸ್ನೇಹಿತರೆ. ಮುಖ್ಯವಾಗಿ ನೋಡ್ಕೊಂತ ಬಂದಾಗ ಇಲ್ಲಿ ಯಾವ್ದು ಆನ್ಸರ್ ಕರೆಕ್ಟ್ ಆನ್ಸರ್ ಆಗ್ತದೆ ಸರ್ ಅಂತೇಳಿ ಆಪ್ಷನ್ಸ್ ಎ ಅಂತಕ್ಕಂಥದ್ದು ಕರೆಕ್ಟ್ ಆನ್ಸರ್ ಆಗ್ತದೆ. ಕಾರ ಕಾವೇರಿ ನದಿಯ ಒಂದು ಜಲಾನಯನ ಪ್ರದೇಶದಲ್ಲಿ ಕಂಡು ಬರ್ತಕ್ಕಂತ ಒಂದು ವಿಶೇಷ ಅಂಶ ಅಂತ ಕರೀತಾರೆ. ನಿಮ್ಗೆ ಗೊತ್ತಾ, ನಾನು ಕೆಲವೊಂದಿಷ್ಟು ಹಳೆ ಕ್ವಶನ್ ಪೇಪರ್ ಜೊತೆಗೆ ಮಾಡೆಲ್ ಕ್ವಶನ್ ಪೇಪರ್. ಯಾಕಂದ್ರ ಹೋದ್ ಸಲ T E T question paper ಅನ್ನು ನೋಡಿದಾಗ ಕ್ವಶನ್ ಪೇಪರ್ ಯಾವ ತರ ಬರ್ತಾ ಇದೆ ಅಂತಕ್ಕಂಥ ವಿಚಾರ ಇಟ್ಕೊಂಡು ಮಾಡೆಲ್ ಕ್ವಶನ್ ಪೇಪರ್ ಅನ್ನು ಕುರಿತು ಚರ್ಚೆ ಮಾಡ್ತಾ ಇದೀವಿ. ಇನ್ನೊಂದು ವಿಚಾರ ಗೊತ್ತಾ ನಿಮ್ಗೆ? ಭಾರತ ಮತ್ತು ಏಷ್ಯಾದಲ್ಲಿ ಮೊದಲ ಜಲ ವಿದ್ಯುತ್ ಕೇಂದ್ರ ಹತ್ತೊಂಬತ್ತು ನೂರ ಎರಡರೊಳಗೆ ಏನಾಗ್ತಂದ್ರೆ ಶಿವನ ಸಮುದ್ರ ಸ್ಥಾಪನೆ ಆಗ್ತದೆ. ಗೊತ್ತಿರ್ಬೇಕು ನಿಮ್ಗೆ. ಇದು ಎಲ್ಲಿ ಅಂತಂದ್ರೆ ಕಾವೇರಿ ನದಿಯ ಹರಿವನ್ನ ಬಳಸಿಕೊಂಡು ಈ ಶಿವನ ಸಮುದ್ರ ಜಲಪಾತಕ್ಕೆ ನಿರ್ಮಾಣ ಮಾಡಿರ್ತಕ್ಕಂತ ಒಂದು ಜಲವಿದ್ಯುತ್ ಕೇಂದ್ರ ಅಂತ ಕರೀತಾರೆ. ನಿಮ್ಗೆ ಇನ್ನೊಂದು ವಿಚಾರ ಗೊತ್ತಾ? ಹದಿಮೂರು ನೂರು ಕಿಲೋ ವ್ಯಾಟ್ ಆರಂಭಿಕವಾಗಿರ್ತಕ್ಕಂಥ ಸಾಮರ್ಥ್ಯ ಹೊಂದಿರತಕ್ಕಂಥದ್ದು. ಈ ಜಲವಿದ್ಯುತ್ನಿಂದ ಮೊದಲ ಬಾರಿಗೆ ಈ ಜಲವಿದ್ಯುತ್ತಿನಿಂದ ಮೊದಲ ಬಾರಿಗೆ ಏನ್ ಮಾಡ್ತಾರ ಅಂದ್ರೆ ವಿದ್ಯುತ್ ಅನ್ನ ಪಡೆದುಕೊಂಡಿದ್ದೆ ಎಲ್ಲಿ ಅಂದ್ರೆ K G F Kolar Gold Federation ಅಂತ ಕರೀತಾರೆ. ಅನಂತರ ಹತ್ತೊಂಬತ್ತು ನೂರ ಐದರೊಳಗ ಹತ್ತೊಂಬತ್ತು ನೂರ ಐದರೊಳಗ ಮುಖ್ಯವಾಗಿ ನೋಡ್ಕೊಂತ ಬಂದಾಗ ಬೆಂಗಳೂರು ನಗರ ಏನ್ ಮಾಡ್ತಂದ್ರೆ ವಿದ್ಯುತ್ ಅನ್ನ ಪಡ್ಕೊಂಡಿತ್ತು ಅಂತಕ್ಕಂಥ ವಿಚಾರಗಳು ಗೊತ್ತಾಗ್ತದೆ ಅಂತಕ್ಕಂಥ ವಿಚಾರಗಳು. ಕ್ಲಿಯರ್? ಯಾರಿಗಾರ ಸ್ಲೈಡ್ ಕ್ಲಿಯರ್ ಇಲ್ಲಲ್ಲ ಅವ್ರು ಏನ್ ಮಾಡ್ರಿ ಅಂದ್ರೆ ಮುಖ್ಯವಾಗಿ ನೋಡ್ಕೊಂತ ಬಂದಾಗ ಅವ್ರು ಸ್ವಲ್ಪ ಅದು ವಿಡಿಯೋ ಕ್ವಾಲಿಟಿಯನ್ನು ಹೆಚ್ಚಿಟ್ಕೊಡ್ರಿ. ಓಕೆ, ವಿಡಿಯೋ ಕ್ವಾಲಿಟಿಯನ್ನು ಹೆಚ್ಚಿಟ್ಕೊಂಡ್ರೆ ನಿಮ್ಗೆ ಗೊತ್ತಾ ಕ್ಲಿಯರ್ ಬರ್ತದ ನೋಡಿ. ಕ್ಲಿಯರ್? ನೆಕ್ಸ್ಟ್, ಕೆಳಗಿನ ಯಾವ ಪ್ರದೇಶಗಳು ಅವುಗಳ ರಾಜ್ಯಗಳ ಹೊಂದಾಣಿಕೆಗಳು ಸರಿಯಾಗಿವೆ ಅಂತ ಕರೀತಾರೆ. ಬಹಳ ಚಂದ ಕ್ವಶನ್ ಆಗಿದೆ. ಕೆಳಗಿನ ಯಾವ ಪ್ರದೇಶಗಳು ಮತ್ತು ಅವುಗಳ ರಾಜ್ಯಗಳ ಹೊಂದಾಣಿಕೆಗಳು ಸರಿಯಾಗಿವೆ ಅಂತ ಕ್ವಶನ್ ಆಗಿದೆ. ಬಾಘೇಲ್ಖಂಡ ಮಧ್ಯಪ್ರದೇಶ, ಕುಟ್ಟನಾಡ ಕುಟ್ಟನಾಡ ಕೇರಳ, ರಾಹ ಪಶ್ಚಿಮ ಬಂಗಾಳ, ಸೌರಾಷ್ಟ್ರ ಗುಜರಾತ. ಈ ಕೆಳಗಿನ ಕೋಡ್ಗಳಿಂದ ಸರಿಯಾದ ಆಯ್ಕೆಯನ್ನು ಆರಿಸಿ. ಒಂದು ಮತ್ತು ಎರಡು ಸರಿಯಾಗಿದೆ, ಒಂದು ಮತ್ತು ನಾಲ್ಕು ಸರಿಯಾಗಿದೆ, ಎರಡು ಮತ್ತು ನಾಲ್ಕು ಸರಿಯಾಗಿದೆ, ಒಂದು ಎರಡು ಮೂರು ಮತ್ತು ನಾಲ್ಕು ಸರಿಯಾಗಿದೆ. ಆನ್ಸರ್ ಮಾಡ್ರಿ. ಕೆಳಗಿನ ಯಾವ ಪ್ರದೇಶಗಳು ಮತ್ತು ಅವುಗಳ ರಾ ಯಾವುದು ಸರಿಯಾದ ಹೊಂದಾಣಿಕೆ ಆಗಿದೆ ಅಂತ ಕೇಳಿದ್ದಾರೆ. ವೆರಿ ಗುಡ್, ಕರೆಕ್ಟ್ ಆನ್ಸರ್ ಮಾಡ್ತಾ ಇದ್ರಿ. ನಿಮ್ಮ ಆನ್ಸರ್ಗಾಗಿ ನಾವು ಕಾಯುತ್ತಿದ್ದೇವೆ. ಓಕೆ, ಕ್ಲಿಯರ್ ಇದೆಯಲ್ಲ? ಬಾಗೇಲಖಂಡ ಕೇಳ್ಯಾರ ಇಲ್ಲಿ, ಬುಂದೇಲಖಂಡ ಬಾಗೇಲಖಂಡ ಅದ ನೋಡಿ, ಬಾಗೇಲಖಂಡ ಅದು. ಓಕೆ, ಇಲ್ಲಿ ಯಾವುದು ಸರಿಯಾಗ್ತದೆ ಅಂತ ಕ್ವಶನ್ ಆಗಿದೆ. ಓಕೆ, ಮುಖ್ಯವಾಗಿ ನೋಡ್ಕೊಂತ ಬಂದಾಗ ಸರ್ ಇಲ್ಲಿ ಯಾವುದು ಸರಿಯಾದಂತ ಹೇಳಿಕೆ ಆದಂತ ಕೇಳಿರ್ತಾರೆ ಅಂದ್ರೆ ಆಪ್ಷನ್ಸ್ ಡಿ ಅಂತಕ್ಕಂಥದ್ದು ಏನಾಗ್ತಂದ್ರೆ ಕರೆಕ್ಟ್ ಆನ್ಸರ್ ಆಗ್ತದೆ. ಸರ್ ಹೆಂಗೆ? ಮುಖ್ಯವಾಗಿ ನೋಡ್ಕೊಂತ ಬಂದಾಗ ಈ ಬಾಗೇಲಖಂಡ ಕಂಡು ಬರುದು ಮಧ್ಯಪ್ರದೇಶ್, ಕುಟ್ಟನಾಡ ಅಂತಕ್ಕಂಥ ಪ್ರದೇಶ ಕಂಡು ಬರುದು ಕೇರಳ, ರಾಹ ಕಂಡು ಬರುದು ಪಶ್ಚಿಮ ಬಂಗಾಳ, ಸೌರಾಷ್ಟ್ರ, ಗುಜರಾತ್. ಇವು ಅಟ್ಟು ಹೇಳಿಕೆಗಳು ಸರಿಯಾಗಿದ್ದರಿಂದ options one two three four ನಾಲ್ಕು ಹೇಳಿಕೆಗಳು ಏನಾಗ್ತಾವ ಅಂದ್ರೆ ಇಲ್ಲಿ ಸರಿಯಾದ ಆನ್ಸರ್ಗಳಾಗ್ತವೆ ನೋಡಿ. ಓಕೆ, ಅವುಗಳ ರಾಜ್ಯಗಳು ಮತ್ತು ಪ್ರದೇಶಕ್ಕೆ ಸಂಬಂಧಪಟ್ಟಂಗೆ ಹೇಳಿಕೆ ಆಗಿದೆ ಈ ತರ question. Okay, clear? Next question ಹೋಗ್ತಾ ಇದೀನಿ ನೋಡಿ.
ಕೆಳಗಿನ ಯಾವ ಪಾಸ್ಗಳು ಹೊಂದಾಣಿಕೆಗಳು ಮತ್ತು ಅವುಗಳ ಇರುವ ಸ್ಥಿತಿಯ ಸರಿಯಾಗಿದೆ ಅಂತ, ಅಂದ್ರೆ ಯಾವ ಪಾಸ್ ಯಾವ ರಾಜ್ಯದೊಳಗೆ ಕಂಡು ಬರ್ತದೆ ಅಂತ ಕೇಳಿದ್ದಾರೆ ಇಲ್ಲಿ. ಮುಖ್ಯವಾಗಿ Zojila pass Jammu Kashmir, Baralacha pass Himachal Pradesh, Niti pass Uttarakhand, Jelep La pass Sikkim. Okay, ಕೆಳಗಿನ ಕೋಡ್ಗಳಿಂದ ಸರಿಯಾದ ಆಯ್ಕೆಯನ್ನು ಆರಿಸಿರಿ ಅಂತ ಕೇಳ್ಯಾರ. ಓಕೆ, ಒಂದು ಮತ್ತು ಎರಡು ಸರಿಯಾಗಿದೆ, ಒಂದು ಮತ್ತು ನಾಲ್ಕು ಸರಿಯಾಗಿದೆ, ಒಂದು ಮೂರು ಮತ್ತು ನಾಲ್ಕು ಸರಿಯಾಗಿದೆ, ಒಂದು ಎರಡು ಮೂರು ಮತ್ತು ನಾಲ್ಕು ಸರಿಯಾಗಿದೆ ಅಂತ ಕ್ವಶನ್ ಆಗಿದೆ. ಓಕೆ, ಕೆಳಗಿನ ಹೊಂದಾಣಿಕೆ ಪಾಸ್ಗಳು ಮತ್ತೆ ಅವುಗಳು ಯಾವ ರಾಜ್ಯದೊಳಗೆ ಕಂಡು ಬರಾಕತ್ತಾವ ಅಂತ ಕೇಳ್ಯಾರ. ಆನ್ಸರ್ ಮಾಡ್ಕೊಂತ ಹೋಗ್ರಿ. ವೆರಿ ಗುಡ್, ಕರೆಕ್ಟ್ ಆನ್ಸರ್ ಮಾಡ್ತಾ ಇದ್ದೀರಿ ಸ್ನೇಹಿತರೆ. ಮುಖ್ಯವಾಗಿ ನೋಡ್ಕೊಂತ ಬಂದಾಗ ಇಲ್ಲಿ ಯಾವ್ದು ಕರೆಕ್ಟ್ ಆನ್ಸರ್ ಆಗ್ತದ ಅಂತ ಕೇಳಿದ್ರೆ ಬಹಳ ಜನ ತಪ್ಪು ಆನ್ಸರ್ ಮಾಡ್ತಾ ಇದ್ರಿ. ಬಾರಾಲಾಚ ಪಾಸ್ ಕೂಡ ಹಿಮಾಚಲ ಪ್ರದೇಶದಲ್ಲಿ ಕಂಡು ಬರ್ತಕ್ಕಂಥದ್ದೇ ಇದು. ಓಕೆ, ಜೋಜಿಲಾ ಪಾಸ್ ಜಮ್ಮು ಕಾಶ್ಮೀರದೊಳಗ, ಬಾರಾಲಾಚ ಪಾಸ್ ಹಿಮಾಚಲ ಪ್ರದೇಶದೊಳಗ, ಉತ್ತರಾಖಂಡ ನಿಧಿ ಪಾಸ್ ದೊಳಗ, ಜೊತೆಗೆ ಮುಖ್ಯವಾಗಿ ನೋಡ್ಕೊಂತ ಬಂದಾಗ ಜೆಲಿಪ್ಲಾ ಪಾಸ್ ಸಿಕ್ಕಿಂದೊಳಗ. ಹೀಗಾಗಿ ಆಪ್ಷನ್ಸ್ ಡಿ ಅಂತಕ್ಕಂಥದ್ದು ಏನಾಗ್ತಂದ್ರೆ ಇಲ್ಲಿ ಸರ್ ಕರೆಕ್ಟ್ ಆನ್ಸರ್ ಆಗ್ತದೆ. ಒಂದು ಎರಡು ಮೂರು ಮತ್ತು ನಾಲ್ಕು ಅಂತಕ್ಕಂಥದ್ದು ಏನಾಗ್ತಂದ್ರೆ ಇಲ್ಲಿ ಕರೆಕ್ಟ್ ಆನ್ಸರ್ ಹಾಕೊಂತ ಹೋಗ್ತದ ನೋಡಿ. ಕ್ಲಿಯರ್? ನೆಕ್ಸ್ಟ್ ಕ್ವಶನ್ ಹೋಗ್ತೀನಿ ನೋಡಿ. ಕೆಳಗಿನ ಯಾವ ಗಿರಿಧಾಮಗಳನ್ನ ಕೆಳಗಿನ ಯಾವ ಗಿರಿಧಾಮಗಳನ್ನ ಸಾತ್ಪುರದ ರಾಣಿ ಅಂತ ಕರೀತಾರ ಅಂತ ಕೇಳ್ತಾರೆ. ಓಕೆ, ಈ ಕೆಳಗಿನ ಯಾವ ಗಿರಿಧಾಮವನ್ನ ಸಾತ್ಪುರದ ರಾಣಿ ಅಂತ ಕರೀತಾರ ಅಂತ ಕ್ವಶನ್ ಆಗಿದೆ. Very famous question. Okay, question ಏನಾಗಿದೆ ಅಂದ್ರೆ ಈ ಕೆಳಗಿನ ಯಾವ ಗಿರಿಧಾಮವನ್ನ ಏನಂತ ಕರೀತಾರ ಅಂದ್ರೆ ಸಾತ್ಪುರದ ರಾಣಿ ಅಂತ ಕರೀತಾರ ಅಂತ. ಆನ್ಸರ್ ಮಾಡ್ಕೊಂತ ಹೋಗ್ರಿ. ಈ ಕೆಳಗಿನ ಯಾವ ಗಿರಿಧಾಮವನ್ನ ಸಾತ್ಪುರದ ರಾಣಿ ಅಂತ ಕರೀತಾರ ಅಂತ ಕೇಳಿದ್ದಾರೆ. Okay, clear, very good. ಮುಖ್ಯ ಅಮರಕಂಟಕ ಅದ, ಪಚುಮರಿ ಅದ, ಯುಸ್ಮಾರ್ಗ ಅದ, ಪಾಲಂಪುರ ಅದ. ಓಕೆ, ಆನ್ಸರ್ ಮಾಡ್ಕೊಂತ ಹೋಗ್ರಿ. ಈ ಕೆಳಗಿನ ಯಾವ ಗಿರಿಧಾಮಗಳನ್ನ ಸಾತ್ಪುರದ ರಾಣಿ ಅಂತ ಕರೀತಾರ ಅಂದ್ರೆ ಇದೇ ಪಚುಮರಿ ಅಂತಕ್ಕಂಥದ್ದು ಏನಾಗ್ತಂದ್ರೆ ಈ ಸಾತ್ಪುರದ ರಾಣಿ, ಸಾತ್ಪುರದ ರಾಣಿ ಅಂತ ಕರೀತಾರೆ. ಏನಿದು ಇದು ಎಕ್ಸ್ಪ್ಲೈನ್ ಅಷ್ಟ್ ಚಂದ ನೀಟಾಗಿ ಕೊಟ್ಟಿದ್ದಾರೆ ನೋಡಿ. ಪಚುಮರಿಯನ್ನ ಗಿರಿಧಾಮಗಳನ್ನ ಸಾತ್ಪುರದ ರಾಣಿ ಅಂತ ಕರೀತಾರೆ. ಜೊತೆಗೆ ಸಾತ್ಪುರ್ ಕಿ ರಾಣಿ ಅಂತ ಹೇಳಿ ಹೆಸರಿನಿಂದ ಕರೀತಾರ. ಇದು ಎಲ್ಲಿ ಕಂಡು ಬರ್ತದ್ರಿ ಸರ ಅಂತ ಕೇಳಿದ್ರೆ ಮುಖ್ಯವಾಗಿ ನೋಡ್ಕೊಂತ ಬಂದಾಗ ಮಧ್ಯಪ್ರದೇಶದೊಳಗೆ ಕಂಡು ಬರ್ತದ ನೋಡಿ. ಮಧ್ಯಪ್ರದೇಶದ ಹೋಶಂಗಾಬಾದ್ ಜಿಲ್ಲೆಯೊಳಗ ಕಂಡು ಬರ್ತಕ್ಕಂತ ಒಂದು ವಿಶೇಷವಾಗಿರ್ತಕ್ಕಂಥ ಗಿರಿಧಾಮ ಯಾವ್ದಂದ್ರೆ ಇದೇ ಪಂಚಮರಿ ಗಿರಿಧಾಮ, ಪಚುಮರಿ ಗಿರಿಧಾಮ ಅಂತ ಕರೀತಾರ. ಈ ಸ್ಥಳಗಳು ಮುಖ್ಯವಾಗಿ ಈ ಒಂದು ಮಧ್ಯಪ್ರದೇಶದಲ್ಲಿ ಕಂಡು ಬರ್ತಕ್ಕಂತ ಅನೇಕ ಸ್ಥಳಗಳನ್ನ ನೋಡ್ಕೊಂತ ಬರ್ತೀವಿ. ಒಂದು ಸಾತ್ಪುರ ಹುಲಿ ಸಂರಕ್ಷಣಾ ಪ್ರದೇಶ ಕಂಡು ಬರ್ತದೆ. ಜೊತೆಗೆ ಸಾತ್ಪುರ ಅಂತಕ್ಕಂತ ಹುಲಿ ಸಂರಕ್ಷಣಾ ಉದ್ಯಾನವನ, ರಾಷ್ಟ್ರೀಯ ಉದ್ಯಾನವನ ಇದ್ದಿದ್ದನ್ನು ಕೂಡ ನೋಡ್ಕೊಂತ ಬರ್ತೀವಿ. ಸಾತ್ಪುರ ನ್ಯಾಷನಲ್ ಪಾರ್ಕ್ ಕಂಡು ಬರುವುದು ಕೂಡ ಎಲ್ಲಿ ಅಂದ್ರೆ ಮಧ್ಯಪ್ರದೇಶದಲ್ಲಿ ಕಂಡು ಬರ್ತದೆ. ಜೊತೆಗೆ ಈ ಸಾತ್ಪುರ ಅಂತಕ್ಕಂತ ಮುಖ್ಯವಾಗಿ ನೋಡ್ಕೊಂತ ಬಂದಾಗ ಈ ಹುಲಿ ಸಂರಕ್ಷಣಾ ತಾಣ ಟೈಗರ್ ರಿಸರ್ವ್ ಅಂತ ಕರೀತಾರಲ್ಲ, ಇದು ಕೂಡ ಎಲ್ಲಿ ಕಂಡು ಬರ್ತಂದ್ರೆ ಮಧ್ಯಪ್ರದೇಶ ಸಾತ್ಪುರದೊಳಗೆ ಕಂಡು ಬರ್ತದೆ. ಇವೆಲ್ಲವೂ ಕೂಡ ನಿಮ್ಗೆ ಅತ್ಯಂತ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಪಾಯಿಂಟ್ಸ್ ಕೂಡ ಕೂಡ ಅಂತ ಕರೀತಾರೆ ಅಂತಕ್ಕಂಥ ವಿಚಾರ. ನೆಕ್ಸ್ಟ್ ನೋಡಿ, ಇತಿಹಾಸದ ಮ್ಯಾಲ ಒಂದು ಕ್ವಶನ್ ಆಗಿದೆ. ಕೆಳಗಿನವರಲ್ಲಿ ಯಾರು ಮೂರು ಬಾರಿ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ನ ಅಧ್ಯಕ್ಷರಾಗಿ ಆಯ್ಕೆಯಾದರು ಅಂತ ಕೇಳಿದಾರ. ಓಕೆ, ಯೋ ಹ್ಯೂಮ್, ಸುರೇಂದ್ರನಾಥ್ ಬ್ಯಾನರ್ಜಿ, ಗೋಪಾಲ್ ಕೃಷ್ಣ ಗೋಖಲೆ, ದಾದಾಬಾಯಿ ನವರೋಜಿ. ಓಕೆ, ಈ ಕೆಳಗಿನ ಯಾರು ಮೂರು ಬಾರಿ ರಾಷ್ಟ್ರೀಯ ಕಾಂಗ್ರೆಸ್ ಅಧ್ಯಕ್ಷರಾಗಿ ಸೇವೆಯನ್ನು ಸಲ್ಲಿಸಿದಾರ ಅಂತ ಕೇಳಿದಾರೆ. ಸರ್, ಏನಿದು ರಾಷ್ಟ್ರೀಯ ಕಾಂಗ್ರೆಸ್ ಅಂತ ಕೇಳಿದ್ರೆ Indian National Congress I N C ಅಂತ ಕರೀತಾರೆ. ಸರ್, ಇಂಡಿಯನ್ ನ್ಯಾಷನಲ್ ಕಾಂಗ್ರೆಸ್ ಎಲ್ಲಿ ಕಂಡು ಬಂತು, ಎಲ್ಲಿ ಯಾವಾಗ ಸ್ಥಾಪನೆ ಆಯ್ತು ಅಂತ ಕೇಳಿದ್ರೆ ಇದು ಹದಿನೆಂಟುನೂರ ಎಂಬತ್ತೈದರ ಸ್ಥಾಪನೆ ಆಗ್ತದೆ. ಸ್ಥಾಪಕರು ಯೋ ಹ್ಯೂಮ್. ಸ್ಥಾಪಕರು ಯಾರು? ಯೋ ಹ್ಯೂಮ್. ಆದ್ರೆ ಇದರ ಮೊದಲ ಅಧ್ಯಕ್ಷರು ಯಾರು ಆಯ್ಕೆ ಆಗಿರ್ತಾರ ಅಂದ್ರೆ ಡಬ್ಲ್ಯೂ ಸಿ ಬ್ಯಾನರ್ಜಿ ಅವರು ಇದರ ಮೊದಲ ಅಧ್ಯಕ್ಷರಾಗಿ ಆಯ್ಕೆ ಆಗಿರ್ತಾರೆ. ಆ ಕ್ವಶನ್ ಏನಾಗಿದೆ ಗೊತ್ತಾ? ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ಸಿನ ಮೂರು ಬಾರಿ ಅಧ್ಯಕ್ಷರಾಗಿ ಸೇವೆಯನ್ನು ಸಲ್ಲಿಸಿದವರು ಯಾರಂದ್ರೆ ಮುಖ್ಯವಾಗಿ ನೋಡ್ಕೊಂತ ಬಂದಾಗ ಭಾರತದ ವೃದ್ಧ ಪಿತಾಮಹ ಅಂತ ಕರೀತಾರೆ ದಾದಾಬಾಯಿ ನೌರೋಜಿ ಅವರನ್ನ. Grand old man of India ಅಂತಕ್ಕಂಥ ಕರೆಸ್ಕೊಳ್ತಕ್ಕಂಥ ದಾದಾಬಾಯಿ ನೌರೋಜಿ ಅವರು ಅಧ್ಯಕ್ಷರಾಗ್ತಾರೆ. ಇನ್ನೊಂದು ವಿಚಾರ ಗೊತ್ತಾ? ಸಂಪತ್ತಿನ ಸೋರಿಕೆ ಸಿದ್ಧಾಂತ ಪಿತಾಮಹ ಅಂತೇಳಿ ಕೂಡ ದಾದಾಬಾಯಿ ನೌರೋಜಿನ ಕರೀತಾರೆ. ದಾದಾಬಾಯಿ ನೌರೋಜಿ ಅವರನ್ನ ಭಾರತದ ಗ್ರ್ಯಾಂಡ್ ಓಲ್ಡ್ ಮ್ಯಾನ್ ಅಂತ ಕರೀತಾರೆ, ಭಾರತದ ವೃದ್ಧ ಪಿತಾಮಹ ಅಂತ ಕರೀತಾರೆ. ಇವ್ರು ಏನು, ಇವ್ರು ಇನ್ನೊಂದು ವಿಶೇಷತೆ ಏನಂತ ಕೇಳಿದ್ರೆ ಹದಿನೆಂಟುನೂರ ತೊಂಬತ್ತೆರಡರಿಂದ ಹದಿನೆಂಟುನೂರ ತೊಂಬತ್ತೈದರ ನಡುವೆ ಈ ಯು ಕೆ ದೊಳಗ ಯು ಕೆ ದೊಳಗ ಮುಖ್ಯವಾಗಿ ನೋಡ್ಕೊಂತ ಬಂದಾಗ ಕ್ಲಿಯರ್ ಇದೆಯಲ್ಲ ಕ್ಲಿಯರ್ ಇದೆಯಲ್ಲ ಈ ಯು ಕೆ ದೊಳಗ ಮುಖ್ಯವಾಗಿ ನೋಡ್ಕೊಂತ ಬಂದಾಗ ಹೌಸ್ ಆಫ್ ಕಾಮನ್ಸ್ ನ ಸಂಸದರಾಗಿ ಕೂಡ ಸದಸ್ಯರಾಗಿ ಕೂಡ ಆಯ್ಕೆಯಾಗಿರ್ತಕ್ಕಂಥ ಮೊದಲ ಭಾರತೀಯ ಅಂತಕ್ಕಂಥ ಹೆಗ್ಗಳಿಕೆಗೆ ಪಾತ್ರರಾಗಿದ್ದಾರೆ. ವಿಚೇ ವಿಚಾರ ಏನಿದೆ ಅಂತಂದ ಕೇಳಿದ್ರೆ ವಿಶೇಷವಾಗಿ ಅವರು ಮೂರು ಬಾರಿ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಅಧಿವೇಶನದ ಅಧ್ಯಕ್ಷರಾಗಿ ಕೂಡ ಸೇವೆ ಸಲ್ಲಿಸ್ತಾರೆ. ಆ ಮೂರು ರಾಷ್ಟ್ರೀಯ ಕಾಂಗ್ರೆಸ್ ಅಧಿವೇಶನಗಳು ಯಾವುವು? ಹದಿನೆಂಟುನೂರ ಎಂಬತ್ತಾರು ಒಳಗ ಹದಿನೆಂಟುನೂರ ಎಂಬತ್ತಾರ ಒಳಗ ಕಲ್ಕತ್ತಾ ಕಾಂಗ್ರೆಸ್ ಅಧಿವೇಶನ, ಅದರ ಜೊತೆಗೆ ಹದಿನೆಂಟುನೂರ ತೊಂಬತ್ ಮೂರ ಒಳಗ ಲಾಹೋರ್ ಕಾಂಗ್ರೆಸ್ ಅಧಿವೇಶನ, ಅದರ ಜೊತೆಗೆ ಹತ್ತೊಂಬತ್ತು ನೂರ ಆರರೊಳಗ ಕಲ್ಕತ್ತಾ ಕಾಂಗ್ರೆಸ್ ಅಧಿವೇಶನ ಅಂತೇಳಿ ಇದನ್ನ ಮಾಡ್ತಾರೆ. ಈ ಮೂರು ಕಾಂಗ್ರೆಸ್ ಅಧಿವೇಶನದ ಅಧ್ಯಕ್ಷರಾಗಿರ್ತಾರೆ. ಇನ್ನೊಂದು ವಿಚಾರ ಗೊತ್ತಾ? ಈ ಸ್ವರಾಜ್ಯ ಅಂತಕ್ಕಂಥ ಪರಿಕಲ್ಪನೆಯನ್ನ ಮುಖ್ಯವಾಗಿ ಮೊದಲ ಬಳಸಿರ್ತಕ್ಕಂಥ ಕೀರ್ತಿ ಯಾರಿಗೆ ಸಲ್ತದಂದ್ರೆ ದಾದಾಬಾಯಿ ನೌರೋಜಿ ಸಲ್ತದೆ. ಇನ್ನೊಂದು ವಿಚಾರ ಗೊತ್ತಾ? ಮುಖ್ಯವಾಗಿ ನೋಡ್ಕೊಂತ ಬಂದಾಗ ಇವರು ಮೊದಲ ಬಾರಿಗೆ ತಲಾ ಆದಾಯವನ್ನ ಗುರುತಿಸ್ತಾರೆ. ಇವರು ಮೊದಲ ಬಾರಿಗೆ ತಲಾ ಆದಾಯನ ಗುರುತಿಸಿದಂತ ಕೀರ್ತಿ ದಾದಾಬಾಯಿ ನೌರೋಜಿ ಸಲ್ಲಿಸ್ತದೆ. ಇನ್ನೊಂದು ವಿಚಾರ ಏನಂತಂದ್ರೆ ಮೊದಲ ಬಾರಿಗೆ ತಲಾ ಆದಾಯವನ್ನ ಕಂಡುಹಿಡಿದಾಗ ಭಾರತದ ತಲಾ ಆದಾಯ ಎಷ್ಟಾಗಿತ್ತು ಅಂದ್ರೆ ಕೇವಲ ಇಪ್ಪತ್ತು ರೂಪಾಯಿ ಆಗಿತ್ತು ಅಂತ ಹೇಳ್ತೀವಿ ನಾವು ಅಂಕಿಅಂಶಗಳ ಮುಖಾಂತರ. ಓಕೆ, ಇದಿಷ್ಟು ನಿಮ್ಗೆ ಗೊತ್ತಿರ್ಬೇಕಾಗಿರ್ತಕ್ಕಂಥ ಅಂಶಗಳು ಅಂತ ಓದ್ತೀವಿ.
ನೆಕ್ಸ್ಟ್ ಕ್ವಶನ್ ಏನಾಗಿದೆ ನೋಡಿ, ಕೆಳಗಿನವುಗಳಲ್ಲಿ ಯಾವುದು ನವಶಿಲಾಯುಗದ ಕಾಲದ ಲಕ್ಷಣವಲ್ಲ ಅಂತ ಕೇಳ್ತಾರೆ. ಕೃಷಿ, ತಾಮ್ರದ ಬಳಕೆ, ಪ್ರಾಣಿಗಳ ಸಾಕಾಣೆ, ಮೀನುಗಾರಿಕೆ. ಈ ಕೆಳಗಿನವುಗಳಲ್ಲಿ ಯಾವುದೋ ನವಶಿಲಾಯುಗದ ಕಾಲದ ಲಕ್ಷಣವಲ್ಲ ಅಂತ ಕೇಳ್ತಾರೆ. ನವಶಿಲಾಯುಗದ ಲಕ್ಷಣ ಯಾವುದಲ್ಲ ಅಂತ ಕೇಳ್ತಾರೆ. ಕೃಷಿ, ತಾಮ್ರದ ಬಳಕೆ, ಪ್ರಾಣಿಗಳ ಸಾಕಾಣೆ, ಮೀನುಗಾರಿಕೆ. ಓಕೆ, ಆನ್ಸರ್ ಮಾಡ್ಕೊಂತ ಹೋಗ್ರಿ. Very good. ಇಲ್ಲಿ ಮುಖ್ಯವಾಗಿ ನೋಡ್ಕೊಂತ ಬಂದಾಗ ಕೃಷಿ ಇತ್ತು ಅಂತ ಓದ್ತೀವಿ. ಕೃಷಿ ಬಗ್ಗೆ ಉಲ್ಲೇಖ ಇತ್ತು, ಲಕ್ಷಣ ಇತ್ತು. ಪ್ರಾಣಿಗಳ ಸಾಕಾಣೆ ಬಗ್ಗೆ ಉಲ್ಲೇಖ ಇತ್ತು. ಆದ್ರೆ ಮೀನುಗಾರಿಕೆ ಬಗ್ಗೆನೂ ಕೂಡ ಉಲ್ಲೇಖ ಅದ. ಆದ್ ಇಲ್ಲಿ ಕಂಡು ಬರೋದು ಏನಂತ ಕೇಳಿದ್ರೆ ತಾಮ್ರದ ಬಳಕೆ ಎಲ್ಲಿಂದ ಆರಂಭ ಆಗಿತ್ತು ಗೊತ್ತಾ? ಇದು ಮುಖ್ಯವಾಗಿ ನೋಡ್ಕೊಂತ ಬಂದಾಗ ಇದೊಂದು ಹೊಸ ಲೋಹ ಯುಗ ಆರಂಭ ಆಯ್ತು ಅಂತ. ಈ ಲೋಹ ಯುಗ ಆರಂಭ ಆದಂತ ಟೈಮ್ದೊಳಗ ಇದ್ರ ಒಂದು ಬಳಕೆ ಆಗಿತ್ತು ಅಂತ ಓದ್ತೀವಿ. ಈ ನವಶಿಲಾಯುಗದ ಅಂಚಿಗೆ ಏನಾಗಿತ್ತು ಅಂದ್ರೆ ಇದ್ರ ಬಗ್ಗೆ ಪ್ರಸಾರವನ್ನು ನೋಡ್ಕೊಂತ ಬರ್ತೀವಿ. ಹೀಗಾಗಿ ತಾಮ್ರದ ಬಳಕೆ ಅಂತಕ್ಕಂಥದ್ದು ಏನಾಗತ್ತಂದ್ರೆ ಲಕ್ಷಣ ಅಲ್ಲ ಅಂತ ಓದ್ತೀವಿ. ಸರ್ ಹೆಂಗೆ? ಮುಖ್ಯವಾಗಿ ನೋಡ್ಕೊಂತ ಬಂದಾಗ ಇನ್ನೊಂದು ವಿಚಾರಗಳನ್ನ ಹೇಳ್ತಾ ಇದ್ದೀನಿ ನೋಡಿ. ನವಶಿಲಾಯುಗದ ಅವಧಿ ಎಂಬ ಪದವು ಏಕದಳ ಕೃಷಿ ಮತ್ತೆ ಪ್ರಾಣಿಗಳ ಸಾಕಾಣೆಯನ್ನ ಪರಿಚಯಿಸಿದಾಗ ಶಿಲಾಯುಗದ ಕೊನೆಯ ಹಂತವನ್ನ ಸೂಚಿಸ್ತದೆ. ನವಶಿಲಾಯುಗದ ಅಂತ್ಯದ ವೇಳೆಗೆ ತಾಮ್ರದ ಲೋಹಶಾಸ್ತ್ರವನ್ನ ಪರಿಚಯ ಮಾಡ್ತಾರೆ. ಈ ನವಶಿಲಾಯುಗದ ಮುಖ ಬಂದಂಗ್ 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 ಇದ್ರ ಆರಂಭ ಆಗಿತ್ತು. ಆದ್ರೂ ಕೂಡ ಇದನ್ನ ಯಾವ ಯುಗಕ್ಕೆ ಸೇರಿಸ್ತಾರ ಅಂದ್ರೆ ಲೋಹ ಯುಗಕ್ಕೆ ಸೇರಿಸುವುದರಿಂದ ಇದು ಕಂಚಿನ ಯುಗಕ್ಕೆ ಪರಿವರ್ತನೆ ಅವಧಿಯನ್ನ ಸೂಚಿಸ್ತದೆ. ಕೆಲವೊಮ್ಮೆ ಚಾಲ್ಕೋಲಿಥಿಕ್ ಅಥವಾ ಎನೋಲಿಥಿಕ್ ಯುಗ ಅಂತೇಳಿ ಕೂಡ ಏನಾಗ್ತಂದ್ರೆ ಕಂಡು ಬರ್ಕೊಂತ ಹೋಗ್ತದೆ ಅಂತಕ್ಕಂಥ ವಿಚಾರವು ನಿಮ್ಗೆ ಗೊತ್ತಿರಬೇಕಾಗ್ತದೆ. Okay, clear? Okay, ಸ್ವಲ್ಪ ಕ್ಲಿಯರ್ ಆಗಿ ನೀವು ಚೆಕ್ ಮಾಡ್ಕೊಳ್ಳಿ. ಅಲ್ಲಿ ಏನಾಗ್ತದಂದ್ರೆ ಇದ್ರ ಬಗ್ಗೆ ಉಲ್ಲೇಖ ಅದಾವ. ನವಶಿಲಾಯುಗದಲ್ಲೂ ಕೂಡ ಮೀನುಗಾರಿಕೆ ಬಳಕೆ ಇತ್ತು ಅಂತ ಓದ್ತೀವಿ ನಾವು. ಓಕೆ, ಅದು ಕೂಡ ನಾನು ಚೆಕ್ ಮಾಡ್ತೀನಿ. ಓಕೆ, ಮುಂದಿನ ತರಗತಿ ಹೇಳ್ಕೊಡ್ತೀನಿ ನಾನು ನಿಮ್ಗೆ ಹೆಂಗಿತ್ತು ಅಂತಕ್ಕಂಥ ಪರಿಚಯ. ಓಕೆ, ಕೆಳಗಿನ ಯಾವ ಹರಪ್ಪ ತಾಣವು ಬೆಂಕಿಯಿಂದ ನಾಶವಾಯಿತು ಅಂತ ಕ್ವಶನ್ ಆಗಿದೆ. Very famous question. Okay, ಹೌದು, ಇಲ್ಲಿ ಬಿ ಆನ್ಸರ್ ಕರೆಕ್ಟ್ ಆನ್ಸರ್ ಆಗ್ತದೆ. ಓಕೆ, ಇಲ್ಲಿ ಬಿ ಆನ್ಸರ್ ಏನಾಗ್ತಂದ್ರೆ ತಾಮ್ರದ ಬಳಕೆ ಅಂತಕ್ಕಂಥದ್ದು ಕರೆಕ್ಟ್ ಆನ್ಸರ್ ಆಗ್ತದೆ ನೋಡಿ. ಓಕೆ, ಕೆಳಗಿನ ಯಾವ ಹರಪ್ಪ ತಾಣವು ಬೆಂಕಿಯಿಂದ ನಾಶವಾಯಿತು ಅಂತ ಕೇಳ್ತಾರೆ. ಬೆಂಕಿಯಿಂದ ನಾಶವಾಗಿರ್ತಕ್ಕಂಥ ನಗರ ಯಾವುದು ಅಂತ ಕೇಳ್ತಾರೆ. ಕೋಟ್ ಡಿಜಿ, ಚಾನ್ಹೋದಾರೋ, ಅಮ್ರಿ, ಹರಪ್ಪ. ಕೆಳಗಿನ ಯಾವ ಹರಪ್ಪ ತಾಣವು ಬೆಂಕಿಯಿಂದ ನಾಶವಾಯಿತು ಅಂತ ಓದ್ತೀವಿ. ಓಕೆ, Very good, correct answer ಮಾಡ್ತಾ ಇದ್ರಿ. ಈ ಕೆಳಗಿನ ಯಾವ ಹರಪ್ಪ ತಾಣವು ಬೆಂಕಿಯಿಂದ ನಾಶವಾಗಿತ್ತು ಅಂತ ಕೇಳಿದ್ರೆ ವೆರಿ ಗುಡ್, ಬೆಂಕಿಯಿಂದ ನಾಶವಾಗಿರ್ತಕ್ಕಂಥ ನಗರ ಅಂತೇಳಿ ಯಾರನ್ನ ಯಾವ್ದನ್ನ ಕರೀತಾರ ಅಂದ್ರೆ ಬಹಳ ಚೆನ್ನಾಗಿ ಆನ್ಸರ್ ಮಾಡ್ತಾ ಇದ್ದೀರಿ. ಆಪ್ಷನ್ಸ್ ಎ ಅಂತಕ್ಕಂಥದ್ದು ಏನಾಗ್ತಂದ್ರೆ ಕರೆಕ್ಟ್ ಆನ್ಸರ್ ಆಗ್ತದೆ. ಕೋಟ್ ಡಿಜಿ ಅಂತಕ್ಕಂಥ ನಗರ ಏನಾಗಿತ್ತಂದ್ರೆ ಬೆಂಕಿಯಿಂದ ನಾಶವಾಗಿರ್ತಕ್ಕಂಥ ನಗರ ಅಂತ ಕರಿತೀವಿ. ಆಪ್ಷನ್ಸ್ ಎ ಅಂತಕ್ಕಂಥದ್ದು ಏನಾಗ್ತಂದ್ರೆ ಇಲ್ಲಿ ಕರೆಕ್ಟ್ ಆನ್ಸರ್ ಆಗ್ತದೆ. ಸರ್ ಏನಿದು? ಪಾಕಿಸ್ತಾನದ ಸಿಂಧ್ ಪ್ರದೇಶ ಪ್ರಾಂತ್ಯದೊಳಗ ಮೆಹೆಂಜೋದಾರೋ ನಗರದಿಂದ ಸುಮಾರು ಇಪ್ಪತ್ತೈದು ಕಿಲೋಮೀಟರ್ ಆಗ್ನೇಯಕ್ಕೆ ಹೋದಂತೆ. ಯಾವಾಗ? ಪಾಕಿಸ್ತಾನದ ಸಿಂಧ್ ಪ್ರಾಂತ್ಯದ ಮೆಹೆಂಜೋದಾರದ ಸುಮಾರು ಇಪ್ಪತ್ತೈದು ಕಿಲೋಮೀಟರ್ ಆಗ್ನೇಯದ ಕಡೆಗೆ ಚಲಿಸಿದಂತೆ ಏನಾಗಕತ್ತದಂದ್ರೆ ಈ ಕೋಟ್ ಡಿಜಿ ಅಂತಕ್ಕಂಥ ನಗರ ಪತ್ತೆ ಆಗ್ತದೆ. ಸುಮಾರು ಕ್ರಿಸ್ತ ಪೂರ್ವ ಮೂರ್ ಸಾವಿರದ ಐದು ನೂರು ಮತ್ತೆ ಎರಡ್ ಸಾವಿರದ ಎಂಟುನೂರರ ನಡುವೆ ಈ ಒಂದು ನಗರ ಆಕ್ರಮಿಸಿಕೊಂಡಿರ್ತಕ್ಕಂಥ ಪ್ರಮುಖವಾಗಿರ್ತಕ್ಕಂಥ ಪೂರ್ವ ಹರಪ್ಪನ್ ನಗರದ ಕೇಂದ್ರವಾಗಿ ಕೆಲಸ ಮಾಡ್ತಾ ಇತ್ತು ಅಂತ ಓದ್ತೀವಿ. ಪುರಾತತ್ವ ಶಾಸ್ತ್ರ ಏನ್ ಹೇಳ್ತಾರೆ ಗೊತ್ತಾ? ಈ ಆರಂಭಿಕ ಸ್ಥಳ ಅದಲ್ಲ ಈ ಕೌಂಟ್ ಡಿಜಿ ಅಥವಾ ಈ ಕೋಟ್ ಡಿಜಿ ಅಂತಕ್ಕಂಥದ್ದು ಏನದಲ್ಲ, ಇದು ಪ್ರಬುದ್ಧ ಹರಪ್ಪನ ಅವಧಿಯೊಳಗ ವಿನಾಶಕಾರಿಯಾಗಿ ಜೊತೆಗೆ ಬೆಂಕಿಯಿಂದ ಆಹುತಿಯಾಗಿರ್ತಕ್ಕಂಥ ನಗರ ಅಂತ ಕರೀತಾರೆ. ಅವಶೇಷಗಳು ಏನ್ ಸಿಕ್ಕಿದಾವ ಅಂದ್ರೆ ಇಲ್ಲಿ ದಪ್ಪ ಬೂದಿ ಪದರಗಳು ಸಿಕ್ಕಿದಾವೆ. ದಪ್ಪ ಬೂದಿ ಈ ಒಂದು ಕೋಟೆ ಡಿಜಿ ಒಳಗ ದಪ್ಪದಾಗಿರ್ತಕ್ಕಂಥ ಏನ್ ಸಿಕ್ಕಿದಾವ ಅಂದ್ರೆ ಬೂದಿಯಿಂದ ಪದರಗಳು ಸಿಕ್ಕಿದ್ದರಿಂದಾಗಿ ಇಲ್ಲಿ ಏನಾಗೈತಂದ್ರೆ ಇದು ಸಂಪೂರ್ಣವಾಗಿ ಬೆಂಕಿಯಿಂದ ಆಹುತಿಯಾಗಿರ್ತಕ್ಕಂಥ ನಗರ ಅಂತ ಓದ್ತೀವಿ. ಇನ್ನೊಂದು ವಿಚಾರ ಗೊತ್ತಾ? ಯಶಸ್ವಿ ಪದರಗಳನ್ನ ಅದನ್ನು ಕೈ ಬಿಡಲಾಗಿದೆ ಮತ್ತು ಮರು ಆಕ್ರಮಿತವಾಗಿಲ್ಲ ಎಂದು ಕೂಡ ಅದ್ ಮತ್ತೆ ಮರು ಆಕ್ರಮಿತವಾಗಿಲ್ಲದ ನಗರ ಅಂತ ಕೂಡ ಇದೇನ್ ಮಾಡ್ಕೊಂತ ಬರ್ತೀವಿ, ಚರ್ಚೆ ಮಾಡ್ಕೊಂತ ಬರ್ತೀವಿ. ಹಂಗಂದ್ರೆ ಸಂಪೂರ್ಣವಾಗಿ ಬೆಂಕಿಯಿಂದ ಆಹುತಿಗೊಳಪಟ್ಟಿರ್ತಕ್ಕಂಥ ನಗರ ಅಂತ ಕೇಳಿದ್ರೆ ಕೋಟ್ ಡಿಜಿ ಅಂತ ನಾವ್ ಏನ್ ಮಾಡ್ಕೊಂತ ಬರ್ತೀವಿ, ಚರ್ಚೆ ಮಾಡ್ಕೊಂತ ಬರ್ತೀವಿ ಅಂತಕ್ಕಂಥ ವಿಚಾರಗಳು. ಯಾವ ವರ್ಷದಲ್ಲಿ ಭಾರತ ಸರ್ಕಾರವು ಕೇಂದ್ರ ರಾಜ್ಯಗಳ ಸಂಬಂಧಗಳ ಮೇಲೆ ಸರ್ಕಾರಿ ಆಯೋಗವನ್ನು ಸ್ಥಾಪನೆ ಮಾಡಿತು ಅಂತ ಕೇಳ್ತಾರೆ. ಬಹಳ ಚಂದ ಕೇಳ್ತಾರೆ ನೋಡಿ. ಯಾವ ವರ್ಷದಲ್ಲಿ ಭಾರತ ಸರ್ಕಾರವು ಕೇಂದ್ರ ರಾಜ್ಯ ಸಂಬಂಧಗಳ ಮೇಲೆ ಸರ್ಕಾರಿಯ ಆಯೋಗವನ್ನು ಸ್ಥಾಪನೆ ಮಾಡಿತು ಅಂತ ಕೇಳ್ತಾರೆ. ಹತ್ತೊಂಬತ್ತು ನೂರ ಎಂಬತ್ತರೊಳಗ, ಹತ್ತೊಂಬತ್ತು ನೂರ ಎಂಬತ್ ಮೂರೊಳಗ, ಹತ್ತೊಂಬತ್ತು ನೂರ ಎಂಬತ್ತೇಳರೊಳಗ, ಹತ್ತೊಂಬತ್ ನೂರ ತೊಂಬತ್ತೆರಡರೊಳಗ. ವೆರಿ ಗುಡ್, ಕರೆಕ್ಟ್ ಆನ್ಸರ್ ಮಾಡ್ತಾ ಇದ್ರಿ. ಯಾವ ವರ್ಷದೊಳಗ ಸರ್ಕಾರಿ ಆಯೋಗ ಸ್ಥಾಪನೆ ಆಗ್ತದ ಅಂತ ಕೇಳಿದ್ರೆ ಹತ್ತೊಂಬತ್ತು ನೂರ ಎಂಬತ್ ಮೂರೊಳಗ ಸ್ಥಾಪನೆ ಆಗ್ತದ. ಇನ್ನೊಂದು ಗೊತ್ತಾ, ಕೇಂದ್ರ ಸರ್ಕಾರ ಮತ್ತೆ ರಾಜ್ಯ ಸರ್ಕಾರಗಳ ಒಂದು ಸಂಬಂಧಗಳನ್ನು ಉತ್ತಮಗೊಳಿಸುವ ಸಲುವಾಗಿ, ಕೇಂದ್ರ ಸರ್ಕಾರ ಮತ್ತೆ ರಾಜ್ಯ ಸರ್ಕಾರಗಳ ಒಂದು ಸಂಬಂಧಗಳನ್ನ ಉತ್ತಮಪಡಿಸುವಾಗಿ ಅಥವಾ ಅಧಿಕಾರ ನಡುವೆ ಸಂಬಂಧ ಉತ್ತಮ ಸಮತೋಲನವನ್ನು ಕಾಪಾಡಬೇಕಂತೇಳಿ ಸರ್ಕಾರಿ ಆಯೋಗ ಬಂದಿರ್ತದೆ. ವಿಚಾರಗಳನ್ನು ನೋಡ್ಕೊಂತ ಬಂದಾಗ ದೇಶದೊಳಗ ರಾಜ್ಯ ಮತ್ತು ಕೇಂದ್ರ ಸರ್ಕಾರಗಳ ನಡುವಿನ ಸಂಬಂಧ ಜೊತೆಗೆ ಅಲ್ಲಿ ಅಧಿಕಾರದಲ್ಲಿರ್ತಕ್ಕಂತ ಸಮತೋಲನವನ್ನ ಪರಿಶೀಲಿಸುವ ಸಲುವಾಗಿ, ಅಧಿಕಾರವನ್ನು ಹಂಚುವ ಸಲುವಾಗಿ ಬಂದಿರತಕ್ಕಂತ ಒಂದು ಆಯೋಗವನ್ನೇ ನಾವು ಸರ್ಕಾರಿ ಆಯೋಗ ಅಂತ ಕರೀತಾರೆ. ಭಾರತದ ಸಂವಿಧಾನದ ಚೌಕಟ್ಟಿನೊಳಗ ಹಲವಾರು ರೀತಿಯಾಗಿರ್ತಕ್ಕಂಥ ಬದಲಾವಣೆಗಳು ಪಡ್ತವೆ. ಅದೇ ಕೇಂದ್ರ ಸರ್ಕಾರ ಏನ್ ಮಾಡ್ತಂದ್ರೆ ಜೂನ್ ತಿಂಗಳ ಹತ್ತೊಂಬತ್ತು ನೂರ ಎಂಬತ್ ಮೂರೊಳಗ ಜೂನ್ ತಿಂಗಳಿನೊಳಗ ಹತ್ತೊಂಬತ್ ನೂರ ಎಂಬತ್ ಮೂರೊಳಗ ಈ ಸರ್ಕಾರಿ ಆಯೋಗವನ್ನ ಸ್ಥಾಪನೆ ಮಾಡ್ತಾ ಸ್ನೇಹಿತರೆ. ಭಾರತ ಸರ್ವೋಚ್ಚ ನ್ಯಾಯಾಲಯದ ನ್ಯಾಯಾಧೀಶರಾಗಿರ್ತಕ್ಕಂತ ಆಗಿನ ಭಾರತ ಸರ್ವೋಚ್ಚ ನ್ಯಾಯಾಲಯದ ನಿವೃತ್ತ ನ್ಯಾಯಾಧೀಶರಾಗಿರ್ತಕ್ಕಂತ ಜಸ್ಟಿಸ್ ರಾಜೇಂದರ್ ರಾಜೇಂದ್ರ ಸಿಂಗ್ ಸರ್ಕಾರಿ ಆಯೋಗದ ನೇತೃತ್ವದ ಕಾರಣ ಆಯೋಗವನ್ನ ರಚನೆ ಮಾಡಿದ್ರು. ಈ ಸಮಿತಿ ಒಳಗ ಮುಖ್ಯವಾಗಿ ಇಬ್ಬರು ಸದಸ್ಯರು ಬರ್ತಾರೆ. ಒಂದು ಶ್ರೀ ಬಿ ಶ್ರೀ ಬಿ ರಾ ಶಿವರಾಮನ್ ಅಂತಕ್ಕಂಥವ್ರು, ಇನ್ನೊಂದು ಡಾಕ್ಟರ್ ಎಸ್ ಆರ್ ಸೇನ್ ಅಂತಕ್ಕಂಥ ಇಬ್ರು ಏನ್ ಮಾಡ್ತಾರ ಅಂದ್ರೆ ಈ ಸಮಿತಿಯ ಈ ಸಮಿತಿ ಇಬ್ರು ಸದಸ್ಯರು ಇದ್ರು ಅಂತಕ್ಕಂಥ ವಿಚಾರ ಇಟ್ಕೊಂಡು ನಾವು ಚರ್ಚೆ ಮಾಡ್ಕೊಂತ ಬರ್ತೀವಿ. ಇದು ಕೂಡ ಎಕ್ಸಾಮ್ ಕ್ವಶನ್ ಆಗುವಂತ ಚಾನ್ಸಸ್ ಇರ್ತದೆ. ನಾ ಹೇಳ್ತಕ್ಕಂಥ ಪಾಯಿಂಟ್ಗಳು ನಾ ಏನ್ ಬರ್ಸ್ತಾ ಏನು ಎಕ್ಸ್ಪ್ಲೇನ್ ತರ್ತಾ ಇದೀನಲ್ಲ, ಇವೆಲ್ಲವೂ ಕೂಡ ಎಕ್ಸಾಮ್ಗಳು ಸಿಂಗಲ್ ಸಿಂಗಲ್ ಕ್ವಶನ್ಸ್ ಆಗುವಂತ ಚಾನ್ಸಸ್ ಇರ್ತದೆ ಸ್ನೇಹಿತರೆ. ಓಕೆ, ಯಾವುದೇ ಸಿಂಗಲ್ ಪಾಯಿಂಟ್ ಅನ್ನು ಕೂಡ ನೀವ್ ಏನ್ ಮಾಡ್ಬೇಡ್ರಿ ಅಂದ್ರೆ ನೆಗ್ಲೆಕ್ಟ್ ಮಾಡ್ಬೇಡ್ರಿ ಅಂತಕ್ಕಂಥ ವಿಚಾರಗಳು ಗೊತ್ತಿರ್ಬೇಕು ನಿಮಗೆ. ಓಕೆ, ನೆಕ್ಸ್ಟ್ ಕ್ವಶನ್ ನೋಡಿ. ಪಾಯಿಂಟ್ ಕ್ಲಿಯರ್ ಇದೆಯಲ್ಲ? ಈ ಕ್ಲಿಯರ್ ಇದೆಯಲ್ಲ ಪಾಯಿಂಟ್? ಕ್ಲಿಯರ್ ಪಾಯಿಂಟ್ ಕ್ಲಿಯರ್ ಇತ್ತು ನೋಡಿ ಇದು. ನೆಕ್ಸ್ಟ್ ಕ್ವಶನ್ ಹೋಗ್ತಾ ಇದೀನಿ ನೋಡಿ, ಹತ್ತನೇ ಕ್ವಶನ್. ಇಲ್ಲೊಂದು ಈಸಿ ಕ್ವಶನ್, ಬಹಳ ಚಂದ ಟ್ರಿಕ್ಕಿ ಕ್ವಶನ್ ಅಂತ ಕರೀತಾರೆ. ಏನು, ಉಪರಾಷ್ಟ್ರಪತಿ ಇದ್ದವ್ರು ಒಂದ್ ವೇಳೆ, ಓಕೆ, ಉಪರಾಷ್ಟ್ರಪತಿ ಇದ್ದವರು ಏಕದಮ್ ಅಥವಾ ಉಪರಾಷ್ಟ್ರಪತಿ ಇದ್ದವ್ರು ಏನಾರ ರಾಷ್ಟ್ರಪತಿಯಾಗಿ ಕಾರ್ಯನಿರ್ವಹಿಸಿದಾಗ, ಉಪರಾಷ್ಟ್ರಪತಿ ಇದ್ದವ್ರು ಏನ್ ಮಾಡಿದಾರೆ, ರಾಷ್ಟ್ರಪತಿಯಾಗಿ ಕಾರ್ಯನಿರ್ವಹಿಸಿದಾಗ ಈ ಕೆಳಗಿನವುಗಳು ಯಾವುದು ಸರಿಯಾಗ್ತದೆ ಅಂತ ಕೇಳ್ತಾರೆ. ಈ ಕೆಳಗಿನ ಈ ಕೆಳಗಿನವುಗಳು ಯಾವುದು ಸರಿ ಆಗ್ತದೆ ಅಂತ ಕೇಳಿದಾರೆ. ಇಷ್ಟೇ ಕ್ವಶನ್. ಓಕೆ, ಉಪರಾಷ್ಟ್ರಪತಿ ಇದ್ದವರು ರಾಷ್ಟ್ರಪತಿಯಾಗಿ ಕಾರ್ಯನಿರ್ವಂತಹ ಟೈಮದೊಳಗ ಈ ಕೆಳಗಿನವುಗಳು ಯಾವುದು ಸರಿ ಆಗ್ತದ ಅಂತ ಕೇಳ್ತಾರೆ. ಓಕೆ, ಮೂರು ತಪ್ಪು ಕೊಟ್ಟಿದ್ದಾರೆ, ಒಂದು ಸರಿ ಮಾತ್ರ ಆಗ್ತದೆ ಅಂತಕ್ಕಂಥ ವಿಚಾರ ಗೊತ್ತಿರಬೇಕಾಗ್ತದೆ. ಅವನು ಮತ್ತು ಅವಳು ರಾಜ್ಯಸಭೆಯ ಅಧ್ಯಕ್ಷರಾಗಿ ಉಳಿದುಕೊಳ್ಳುತ್ತಾರೆ ಮತ್ತು ರಾಜ್ಯಸಭೆಯ ಅಧ್ಯಕ್ಷರ ಕರ್ತವ್ಯವನ್ನು ನಿರ್ವಹಿಸುತ್ತಾರೆ. ಅವನು ಮತ್ತು ಅವಳು ರಾಜ್ಯಸಭೆಯ ಅಧ್ಯಕ್ಷರಾಗುವುದನ್ನ ನಿಲ್ಲಿಸ್ತಾರೆ, ನಿಲ್ಲಿಸ್ತಾ ಹೋಗ್ಬಿಡ್ತಾರೆ ಬಿಡ, ರಾಜ್ಯಸಭೆ ಅಧ್ಯಕ್ಷರಾಗುವುದನ್ನ ನಿಲ್ಲಿಸ್ತಾರೆ ಅಂತ ಕೇಳಿದ್ದಾರೆ. ಲೋಕಸಭೆ ಅಧ್ಯಕ್ಷರು ನೋಡಿ, ಲೋಕಸಭೆ ಅಧ್ಯಕ್ಷರು ರಾಜ್ಯಸಭೆಯ ಅಧ್ಯಕ್ಷರ ಕರ್ತವ್ಯವನ್ನ ನಿರ್ವಹಿಸುತ್ತಾರೆ, ಮೇಲಿನ ಯಾವುದು ಅಲ್ಲ ಅಂತ ಕೇಳ್ತಾರೆ. ಈ ಕೆಳಗಿನ ಒಂದು ವೇಳೆ ಉಪರಾಷ್ಟ್ರಪತಿ ಇದ್ದವರು ರಾಷ್ಟ್ರಪತಿಯಾಗಿ ಕಾರ್ಯನಿರ್ವಹಿಸುವಂತಹ ಟೈಮ್ ಬಂತಂದ್ರೆ ಈ ಕೆಳಗಿನವುಗಳು ಯಾವುದು ನಿಜ ಆಗ್ತದ ಅಂತ ಕೇಳ್ತಾರೆ. ನಿಮ್ಗೆ ಗೊತ್ತಾ, ಈ ಉಪರಾಷ್ಟ್ರಪತಿ ಅಂತ ಕರೀತಾರಲ್ಲ, ಭಾರತದ ಉಪರಾಷ್ಟ್ರಪತಿಗಳು ಏನಾಗಿರ್ತಾರ, ಯಾವಾಗ್ಲೂ ಕೂಡ ರಾಜ್ಯಸಭೆ ಅಧ್ಯಕ್ಷರಾಗಿ ಕೆಲಸವನ್ನ ಮಾಡ್ತಿರ್ತಾರೆ. ಭಾರತದ ಉಪರಾಷ್ಟ್ರಪತಿ ಇದ್ದವರು ರಾಜ್ಯಸಭೆ ಅಧ್ಯಕ್ಷರಾಗಿ ಸ್ಥಾನವನ್ನು ವಹಿಸಿರ್ತಾರೆ. ಇಲ್ಲಿ ಯಾವ್ದು ಕರೆಕ್ಟ್ ಆನ್ಸರ್ ಆಗ್ತದೆ ಸರ್ ಅಂತ ಕೇಳಿದ್ರೆ, ಮುಖ್ಯವಾಗಿ ನೋಡ್ಕೊಂತ ಬಂದಾಗ ಆಪ್ಷನ್ಸ್ ಬಿ ಅಂತಕ್ಕಂಥದ್ದು ಏನಾಗ್ತಂದ್ರೆ ಕರೆಕ್ಟ್ ಆನ್ಸರ್ ಆಗ್ತದೆ. ಯಾಕೆ ಯಾಕೆ ಆಪ್ಷನ್ಸ್ ಬಿ ಅಂತಕ್ಕಂಥದ್ದು ಕರೆಕ್ಟ್ ಆನ್ಸರ್ ಆಗ್ತದೆ? ಒಂದ್ ವೇಳೆ ಉಪಾಧ್ಯಕ್ಷರಿದ್ದವರು ಅಧ್ಯಕ್ಷರಾದಂತಹ ಟೈಮ್ದೊಳಗ ಅವ್ರು ಏನ್ ಮಾಡ್ತಾರಂದ್ರೆ ಈ ರಾಜ್ಯಸಭೆ ಅಧ್ಯಕ್ಷ ಸ್ಥಾನಕ್ಕೆ ಏನ್ ಮಾಡ್ತಾರ, ರಾಜೀನಾಮೆ ಕೊಡ್ತಾ ಇರ್ತಾರೆ. ರಾಜೀನಾಮೆ ಕೊಡ್ಲೇಬೇಕು ಅಂತ ಹೇಳ್ತಾರೆ. ಅಧ್ಯಕ್ಷರಾಗಿ ಅವ್ರು ಏನ್ ಮಾಡ್ತಾರೆ, ತಮ್ಮ ಅಧಿಕಾರ ಅವಧಿಯನ್ನ ನಿಲ್ಲಿಸ್ತಾರೆ ಅಂತಕ್ಕಂಥ ವಿಚಾರವು ನಿಮ್ಗೆ ಗೊತ್ತಿರಬೇಕಂತ. ಓಕೆ, ಅದನ್ನ ಹೇಳ್ತಾರೆ ನೋಡಿ. ಮುಖ್ಯವಾಗಿ ನೋಡ್ಕೊಂತ ಬಂದಾಗ ಉಪಾಧ್ಯಕ್ಷರು ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸಿದಾಗ ಅವ್ರು ಏನ್ ಮಾಡ್ತಾರಂದ್ರೆ ರಾಜ್ಯಸಭೆಯ ಅಧ್ಯಕ್ಷರಾಗುವುದನ್ನ ಏನ್ ಮಾಡ್ತಾರೆ ಅಂದ್ರೆ ನಿಲ್ಲಿಸ್ತಾರೆ ಅಂತಕ್ಕಂಥ ವಿಚಾರವು ನಿಮ್ಗೆ ಗೊತ್ತಿರಬೇಕು. ಓಕೆ, ಕ್ಲಿಯರ್ ಕ್ಲಿಯರ್ ಓಕೆ ಸ್ನೇಹಿತರೆ, ಇದಿಷ್ಟು ಇವತ್ತಿನ ತರಗತಿಯಾಗಿತ್ತು. ಮತ್ತೆ ನಾಳೆಯ ತರಗತಿ ಒಳಗ ಇನ್ನೂ ಹೆಚ್ಚು ಅಂಶಗಳನ್ನ ಇಟ್ಟುಕೊಂಡು ನಾನ್ ನಿಮ್ ಜೊತೆಗೆ ಚರ್ಚೆ ಮಾಡ್ತೀನಿ ಅಂತ ಹೇಳ್ತಾ ಇವತ್ತಿನ ತರಗತಿಯನ್ನ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ಓಕೆ, ಇವತ್ತಿನ ತರಗತಿ ನಿಮ್ಗೆ ಸ್ವಲ್ಪ ಪೂರ್ತಿ ಪ್ರಮಾಣದ ಜ್ಞಾನವನ್ನು ಕೊಟ್ಟದ ಅಂತ ಹೇಳ್ತಾ ಇವತ್ತಿನ ತರಗತಿನ ಮುಗಿಸ್ತಾ ಇದ್ದೀನಿ. ಇನ್ನುವರೆಗೂ ಯಾರೆಲ್ಲ ಸ್ಪರ್ಧಾ ಕನಸು ಅಂತಕ್ಕಂತ ಆ ಆ್ಯಪ್ ಅನ್ನ ಯಾರು ಡೌನ್ಲೋಡ್ ಮಾಡ್ಕೊಂಡಿಲ್ಲ ಕೂಡಲೇ ಡೌನ್ಲೋಡ್ ಮಾಡ್ಕೊಡ್ರಿ. ಅಲ್ಲಿ ಫ್ರೀ ಕ್ಲಾಸ್ ಜೊತೆಗೆ ಪ್ಲಸ್ ಕ್ಲಾಸ್ಗಳು ನಿಮ್ಗೆ ಲಭ್ಯ ಅದಾವ. ಟಿ ಟಿಗೆ ಸಂಬಂಧಪಟ್ಟಂಗೆ ಒಂದು ವಿಶೇಷವಾಗಿರ್ತಕ್ಕಂಥ ಬ್ಯಾಚ್ಗಳು ಕೂಡ ಅಲ್ಲಿ ವಿಶೇಷ ರೀತಿಗಳು ನಡೀತಾ ಇದಾವೆ. ಅದರ ಲಾಭವನ್ನು ಕೂಡ ನೀವು ಪಡ್ಕೊಳ್ರಿ. ಇನ್ನೊಂದು ವಿಚಾರ ಏನು ಗೊತ್ತಾ, ಮುಖ್ಯವಾಗಿ ಸಮಾಜ ವಿಜ್ಞಾನ ತರಗತಿಗಳು ಕೂಡ ಇಲ್ಲಿ ಆರಂಭವಾಗಿದಾವ, ಅದ್ರ ಉಪಯೋಗನ ತಗೊಳ್ರಿ. ಗಣರಾಜ್ಯೋತ್ಸವ ಜನವರಿ ಇಪ್ಪತ್ತಾರು, ಈ ಗಣರಾಜ್ಯೋತ್ಸವದ ಪ್ರಯುಕ್ತ ಮುಖ್ಯವಾಗಿ ನೋಡ್ಕೊಂತ ಬಂದಾಗ ಅತ್ಯಂತ ಕಡಿಮೆ ಬೆಲೆಯ ಒಳಗ ಅತ್ಯಂತ ಕಡಿಮೆ ಬೆಲೆಯೊಳಗ ನಿಮ್ಗೆ ಏನಾಗ್ತಾ ಅಂದ್ರೆ ರಿಯಾಯಿತಿ ದರದೊಳಗ ಏನಾಗೆ ಮುಖ್ಯವಾಗಿ ನೋಡ್ಕೊಂತ ಬಂದಾಗ ಇವೆಲ್ಲವೂ ಕೂಡ ನಿಮ್ಗೆ ಲಭ್ಯ ಆಗ್ತಾ ಹೋಗ್ತಾವ ಅಂತ ಹೇಳ್ತಾ ಇವತ್ತಿನ ತರಗತಿಯನ್ನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳೊಂದಿಗೆ ಮತ್ತೆ ನಿಮ್ ಜೊತೆಗೆ ನಾಳೆ ಭೇಟಿ ಆಗ್ತೀನಿ ಅಂತ ಹೇಳ್ತಾ ಇವತ್ತಿನ ತರಗತಿಯನ್ನು ಮುಗಿಸ್ತಾ ಇದ್ದೀನಿ. ಇವತ್ತಿನ ತರಗತಿ ನಿಮ್ಗೆ ಇಷ್ಟ ಆಗದಂತ ಭಾವಿಸಿರ್ತೀನಿ. ಧನ್ಯವಾದಗಳೊಂದಿಗೆ ಮತ್ತೆ ಭೇಟಿ ಆಗೋಣ. ವಂದನೆ.